Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದಕ್ಕೂ ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ಇದು ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡದೆ ನೋಡ್ತಾ ಇದ್ದೀರೋ ಅಲ್ಲಿ ಎಲ್ಲರಿಗೂ ನಾವು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವೇನಾದ್ರು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇನ್ನೊಂದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ, ಅದೇನಂತ ಹೇಳಿದ್ರೆ ಇದುವರೆಗೂ ನಮ್ಮ ಚಾನಲ್ನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡ್ತೀರೋ, ಅಂದರೆ ನಾವು ಹಾಕಿದ ತಕ್ಷಣ ನಮ್ಮ ಒಂದು ವೀಡಿಯೋಸ್ಗಳನ್ನ ತಕ್ಷಣ ನೀವು ನೋಡಿ ನನಗೆ ಅಂದರೆ ತುಂಬ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ಯಾರು ವಾಚ್ ಮಾಡ್ತಾರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ 2 ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ನು ಸಹ ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಏನಾರಾಗಿದ್ದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಫಸ್ಟ್ ನೀವೇ ವಾಚ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರ್ತಲ್ವ, ತಮ್ಮಲ್ಲಿ ನೋಡಿರ್ತೀರಾ. ಹೌದು ಫ್ರೆಂಡ್ಸ್, ಇವತ್ತು ಸೋಮವಾರ. ಇವತ್ತೊಂದು ದಿನ ಸೋಮವಾರ ದಿನ ನಮಗೆ ಹುಣ್ಣಿಮೆ ಬಂದಿದೆ ಅಲ್ವಾ. ಈ ಸೋಮವಾರ ದಿನ ನಮಗೆ ವೈಶಾಖ ಹುಣ್ಣಿಮೆ ಬಂದಿದೆ, ಅದ್ರ ಜೊತೆಗೆ ಬುದ್ಧ ಹುಣ್ಣಿಮೆ, ಈ ಎರಡೂ ಸಹ ಇದು ಒಂದಂದರೆ ಇವು ಎರಡೂ ಸಹ ಜೊತೆಲಿ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಇವೆರಡು ಸೋಮವಾರ ಬಂದಿರುವುದೇ ಒಂದು ತುಂಬ ತುಂಬಾ ಅದ್ಭುತವಾದಂತಹ ಒಂದು ಶಕ್ತಿಯುತವಾದಂತಹ ಒಂದು ಹುಣ್ಣಿಮೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಹುಣ್ಣಿಮೆಯ ದಿನ ಸಾಯಂಕಾಲ ಅಂದರೆ 5:45 ರಿಂದ 6:30 ಒಳಗಡೆ ಮಾಡಿಕೊಳ್ಳುವಂತಹ ಈ ಒಂದು ಸಣ್ಣದಾದಂಥ ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಬೀರುನಲ್ಲಿ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ, ನಿಮ್ಮ ಮನೆಯಲ್ಲಿ ಇರುವಂತಹ ಬೀರುನಲ್ಲಿ ಇದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನ ಬದಲಾಗುತ್ತೆ ಅಂತಂದರೆ ನಾನಾ ಮೂಲಗಳಿಂದ ಹಣ ಬರುತ್ತೆ, ಹಣ ವೃದ್ಧಿಯಾಗುತ್ತೆ, ನಿಮ್ಮ ಮನೆಯಲ್ಲಿ ಅನಾವಶ್ಯಕವಾಗಿ ಖರ್ಚೇನಾರು ಆಗ್ತಾ ಇದೆ ಅದೆಲ್ಲವೂ ಸಹ ಅಂದರೆ ಖರ್ಚೆಲ್ಲವೂ ಸಹ ಕಡಿಮೆಯಾಗಿ ನಿಮ್ಮ ಕೈಯಲ್ಲಿ ದುಡ್ಡು ಉಳಿಯುತ್ತೆ. ಮತ್ತು ಇದು ಈ ಒಂದು ಅಂದರೆ ನಿಮ್ಮ ಬೀರಿನಲ್ಲಿ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದಾಗಿ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದು ಹೋಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ಅದ್ರ ಜೊತೆಗೆ ಮನೆಯಲ್ಲಿ ನಿಮಗೆ ಧನಪ್ರಾಪ್ತಿ ಯೋಗನೇ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಇಷ್ಟು ಒಳ್ಳೆ ಟಾಪಿಕ್ಕು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಬೀರುನಲ್ಲಿ ಯಾವ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಅದು ಇವತ್ತು ಸಾಯಂಕಾಲದ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತೆಗಳು, ಕಷ್ಟಗಳು, ನೋವುಗಳು, ಬಾಧೆಗಳು, ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಆಗಿದ್ರು, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಆಗಿದ್ರು ಯಾವ ರೀತಿ ನಾವು ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನೀವೇನಾದ್ರು ನನಗೆ ಕೇಳ್ತಾ ಇದ್ರೆ ಇವತ್ತು ನಾನು ಅದನ್ನ ನಿಮಗೆ ಒಂದು ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಇಲ್ಲ ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಂಥ ದಿನಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಅಂದರೆ ಇಂಥ ದಿನಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಅದ್ರ ಜೊತೆಗೆ ಅಂದರೆ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ನಾವು ಪೂಜೆ ಪುರಸ್ಕಾರಗಳನ್ನ ಹೆಚ್ಚಾಗಿ ಮಾಡ್ತೀವಿ ಅಲ್ವಾ. ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು, ಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸಬೇಕು ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನಮ್ಮಲ್ಲಿರುವಂಥ ಕಷ್ಟಗಳನ್ನೆಲ್ಲವನ್ನು ಸಹ ಅವರು ಪರಿಹಾರ ಮಾಡಬೇಕು ಅಂತ ಹೇಳಿ ನಮ್ಮ ಹೆಣ್ಮಕ್ಳು ಸಾಕಷ್ಟು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ. ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಮತ್ತು ಅವ್ರಿಗೆ ಸಾಕಷ್ಟು ರೀತಿಯಲ್ಲಿ ನಾವು ಅಂದರೆ ನಮಸ್ಕಾರ ಮಾಡ್ತೀವಿ, ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀವಿ. ಆದರೆ ತಾಯಿ ಕೆಲವ್ರಿಗೆ ಬೇಗನೆ ಒಲಿತಾರೆ. ಆದರೆ ಇನ್ನು ಕೆಲವ್ರಿಗೆ ನಾವು ಎಷ್ಟೇ ಪೂಜೆ ಪುರಸ್ಕಾರ ಮಾಡಿದ್ರೂ ಸಹ ಇನ್ನು ಕೆಲವರು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರ ಮಾಡಿದ್ರೂ ಸಹ ಅವು ಮಾತೆ ಮಹಾಲಕ್ಷ್ಮಿ ಅವ್ರಿಗೆ ಒಲಿಯಲ್ಲ. ಅಂತಹ ಕೆಲವೊಂದು ಸಂದರ್ಭದಲ್ಲಿ ನಾವು ನಮ್ಮ ಹೆಣ್ಮಕ್ಳು ಇಂತಹ ಸಂದರ್ಭದಲ್ಲಿ ನಾವು ಇಂತಹ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕೆಲವೊಂದು ಈ ರೀತಿ ಇರುವಂಥ ಮಾಹಿತಿಗಳನ್ನ ನಾವು ಈ ರೀತಿ ಇರುವಂತಹ ತಂತ್ರಗಾರಿಕೆಗಳನ್ನ ನಾವು ತಿಳ್ಕೊಂಡು ನಮ್ಮ ಮನೆಯಲ್ಲಿ ಈ ರೀತಿಯಾದಂಥ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದ ಅಂತಹ ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಅಂದರೆ ಈ ಒಂದು ಚಿಕ್ಕದಾದಂತಹ ಅಂದರೆ ನಿಮ್ಮ ಮನೆಯ ಬೀರುವಿನಲ್ಲಾಗಿರ್ಬೋದು, ತಿಜೋರಿಯಲ್ಲಾಗಿರ್ಬೋದು, ಇಲ್ಲ ನೀವು ವ್ಯಾಪಾರ ವಹಿವಾಟು ಮಾಡ್ತಾ ಇರುವಂತಹ ಸ್ಥಳದಲ್ಲಾಗಿರ್ಬೋದು, ಈ ಒಂದು ಸ್ಥಳದಲ್ಲಿ ಅಂದರೆ ಕ್ಯಾಶ್ ಬಾಕ್ಸಲ್ಲಾದ್ರೂ ಸಹ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ 100ಕ್ಕೆ 101% ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹಾಗಾದರೆ ಅಂಥ ಒಂದು ಅಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಧನ, ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿಯಾಗುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ನಿಮ್ಮಲ್ಲಿರುವಂತಹ ದಾರಿದ್ರ್ಯತೆ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ಹಣದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ಅಂದರೆ ಇವತ್ತು ಸಂಜೆಯ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಯಾವ ಯಾವ ಪದಾರ್ಥಗಳು ಬೇಕು, ಅದು ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಈ ಒಂದು ಪರಿಹಾರನ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಪದಾರ್ಥಗಳು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಮೊದಲನೇದಾಗಿ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಮನೆಯ ಹತ್ರನೇ ಬಿಟ್ಟಿರುವಂತಹ ಒಂದು ವೀಳ್ಯದೆಲೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ರೀತಿ ಇರುವಂತಹ ಹಚ್ಚ ಹಸಿರಾಗಿರುವಂತಹ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರೋದು ಅಂದರೆ ಈ ವೀಳ್ಯದೆಲೆ ಏನಕ್ಕೆ ತಗೋಬೇಕು ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಮತ್ತು ಶುಭ ಕಾರ್ಯಗಳನ್ನು ಸಹ ನಾವು ಈ ಒಂದು ವೀಳ್ಯದೆಲೆನ ನಾವು ಬಳಸ್ತೀವಿ. ಅದ್ರ ಜೊತೆಗೆ ವೀಳ್ಯದೆಲೆ ಅನ್ನೋದು ಪ್ರಕೃತಿ ದತ್ತವಾಗಿ ಸಿಗುವಂತಹ ಒಂದು ದೈವ ಸ್ವರೂಪವಾದಂತಹದ್ದು ಒಂದು ವೀಳ್ಯದೆಲೆ ಅಂತಲೇ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಏನು ತಗೋಬೇಕು ಅಂತ ಹೇಳಿದ್ರೆ, ನೋಡಿ ನಾನು ಇಲ್ಲಿ ನಿಮಗೆ ಅರಿಶಿಣದ ಕೊಂಬನ್ನು ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ಕೊಂಬನ್ನು ಸಹ ನೀವು ಒಂದು ಕೊಂಬನ್ನು ನೀವು ಇದಕ್ಕೆ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು 2 ಏಲಕ್ಕಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಏಲಕ್ಕಿನ ನಾವು ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ, ಇದು ನಮಗೆ ಹಣ ಅಂದರೆ ಹಣನ ಆಕರ್ಷಣೆ ಮಾಡುತ್ತೆ, ಅದ್ರ ಜೊತೆಗೆ ಧನ ಪ್ರಾಪ್ತಿ ಯೋಗನ ತಂದು ಕೊಡುವಂತೆ. ಹಾಗಾಗಿ 2 ಏಲಕ್ಕಿನ ತೆಗೆದುಕೊಳ್ಳಿ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಏಲಕ್ಕಿ ಇದು ಅಂತಲೂ ಸಹ ಹೇಳ್ಬೋದು. ಮತ್ತು ಇದರ ಸುವಾಸನೆ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇದು 2 ಏಲಕ್ಕಿನೂ ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು 1 ರೂಪಾಯಿ ಕಾಯಿನ ನಾನು ಇದಕ್ಕೆ ನಿಮಗೆ ಸೇರಿಸ್ಕೊಳ್ಳಿ. ಏನಕ್ಕೆ ಇದನ್ನ ಸೇರಿಸ್ಕೋಬೇಕು ಅಂತಂದರೆ, ಇದು ಹಣ ವೃದ್ಧಿಸುತ್ತೆ, ನಮ್ಮಲ್ಲಿರುವಂಥ ಕಷ್ಟಗಳನ್ನೆಲ್ಲ ಸಹ ಪರಿಹಾರ ಮಾಡಿ ನಮಗೆ ದಿನದಿಂದ ದಿನಕ್ಕೆ ಹಣನ ಆಕರ್ಷಣೆ ಮಾಡುತ್ತೆ, ಹಣ ವೃದ್ಧಿಸೋಕ್ಕೆ ಇದು ತುಂಬಾ ಉಪಯುಕ್ತವಾಗಿದೆ. ಹಾಗಾಗಿ ನಾವಿಲ್ಲಿ 1 ರೂಪಾಯಿ ಕಾಯಿನ್ ಸಹ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡು ನೀವು ನಿಮ್ಮ ಅಂದರೆ ಇವತ್ತಿನ ಸಾಯಂಕಾಲ ನೀವು ಪೂಜೆ ಮಾತೆ ಮಹಾಲಕ್ಷ್ಮಿಗೆ ನೀವು ತುಪ್ಪದ ದೀಪ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಆ ಒಂದು ಸಮಯದಲ್ಲಿ ಇದನ್ನ ಮಾಡಿಕೊಡಿ. ಮಾಡಿಕೊಂಡು ನಂತರ ನೀವು ಇಷ್ಟ ವಸ್ತುಗಳನ್ನ ತೆಗೆದುಕೊಂಡು ನೀವು ಒಂದು ವೀಳ್ಯದೆಲೆ ತೆಗೆದುಕೊಂಡಿರ್ತೀರಲ್ವ, ಈ ವೀಳ್ಯದೆಲೆಗೆ ನೀವು ಒಂದು ಅರಿಶಿಣದ ಒಂದು ಪೇಸ್ಟನ್ನಾಗಿ, ಅರಿಶಿಣನ ತೆಗೆದುಕೊಂಡು ಒಂದು ಪೇಸ್ಟನ್ನಾಗಿ ಮಾಡಿಕೊಡಿ. ಆ ಪೇಸ್ಟಿನಿಂದ ನೀವು ಇದಕ್ಕೆ ವೀಳ್ಯದೆಲೆ ಮೇಲೆ ಲಕ್ಷ್ಮಿಯ ಬೀಜ ಮಂತ್ರ ಯಾವ್ದು ಹೇಳಿ, ಲಕ್ಷ್ಮಿಯ ಬೀಜ ಮಂತ್ರವಾಗಿರುವಂತಹ ಒಂದು ಶ್ರೀಮ್ ಎಂಬ ಬೀಜಾಕ್ಷರನ ಈ ಒಂದು ವೀಳ್ಯದೆಲೆಯ ಮಧ್ಯದಲ್ಲಿ ಬರೆಯಿರಿ. ಅಂದರೆ ಅರಿಶಿಣನ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ವ, ಅದನ್ನ ತಗೊಂಡು ನೀವು ನಿಮ್ಮ ಕೈಯಲ್ಲಿ ಈ ರೀತಿ ಹಚ್ಕೊಂಡು ಈ ವೀಳ್ಯದೆಲೆ ಮೇಲೆ ಶ್ರೀಮ್ ಎಂಬ ಒಂದು ಬೀಜಾಕ್ಷರನ ಬರೆದು ನಂತರ ಇಲ್ಲಿ ತೋರಿಸಿದಂತಹ ಎಲ್ಲ ವಸ್ತುಗಳನ್ನು ಸಹ ನೀವು ಈ ಒಂದು ಎಲೆಯ ಮೇಲೆ ಈ ರೀತಿ ಇಡಬೇಕಾಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಎಲೆಯ ಮೇಲೆ ಇಟ್ಕೊಳ್ಳಿ. ಇಟ್ಟು ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನೂ ಸಹ ಹಾಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ನೀವು ಧೂಪ ದೀಪಗಳನ್ನು ತೋರಿಸಿ, ಮತ್ತು ಇದಕ್ಕೆ ಕರ್ಪೂರದ ಆರತಿಯನ್ನು ಸಹ ನೀವು ಬೆಳಗಬೇಕಾಗುತ್ತೆ. ಬೆಳಗಿ ನಂತರ ನೀವು ಇದನ್ನು ನೀವು 1 ಗಂಟೆ ಕಾಲ ನೀವು ಲಕ್ಷ್ಮೀ ಮಾತೆಯ ಪಾದದ ಹತ್ರನೇ ನೀವು ಇದನ್ನ ಇಟ್ಬಿಡಿ. ಇಟ್ಟು ನೀವು ನಂತರ ನೀವು 1 ಗಂಟೆ ಆದ ಮೇಲೆ ನೀವು ಇದನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಬೀರುವಿನಲ್ಲಾಗಿರ್ಬೋದು, ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ನೀವು ಹಣ ಇಡುವಂತಹ ಒಂದು ಜಾಗದಲ್ಲಾಗಿರ್ಬೋದು, ಇಲ್ಲ ನೀವು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದೀವಿ ಅಂತ ಒಂದು ಕ್ಯಾಶ್ ಬಾಕ್ಸ್ ಇರುತ್ತೆ ನೋಡಿ, ಅದರಲ್ಲಾಗಿರ್ಬೋದು, ಇದನ್ನ ಇಡ್ಬೋದು. ಇದನ್ನ ಇಡಿ. ಇಟ್ಟು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇದು 1 ಗಂಟೆ ಆದ ನಂತರ ನೀವು ಅಂದರೆ 1 ಗಂಟೆ ನೀವು ಇದು ದೇವ್ರ ಪಾದದ ಹತ್ರ ಇಟ್ಬಿಡಿ. ಇಟ್ಟು ನೀವು 1 ಗಂಟೆ ಆದಮೇಲೆ ನೀವು ಎತ್ಕೊಂಡೋಗಿ ನಿಮ್ಮ ತ್ರಿಜೋರಿಯಲ್ಲಾಗಿರ್ಬೋದು, ಇಲ್ಲ ನೀವು ವ್ಯಾಪಾರ ವಹಿವಾಟು ಮಾಡುವಂಥ ಜಾಗದಲ್ಲಾಗಿರ್ಬೋದು, ಅಂದರೆ ಕ್ಯಾಶ್ ಬಾಕ್ಸ್ ಒಳಗಡೆ ಏನಾದರೂ ಇಟ್ಬಿಡ್ಬೇಕಾಗುತ್ತೆ. ಇಟ್ಬಿಟ್ಟು ನೀವು ಸುಮ್ಮನೆ ಇದ್ಬಿಡಿ. ನೈಟೆಲ್ಲ ಇದು ಅಲ್ಲೇ ಇರಲಿ. ನೆಕ್ಸ್ಟ್ ಬೆಳಿಗ್ಗೆ ಆದಮೇಲೆ ಅಂದರೆ ಅದರ ಶನಿವಾರ ಅದು ನಾಳೆ ಬೆಳಿಗ್ಗೆ ಅಂದರೆ ಮಂಗಳವಾರ ಬೆಳಿಗ್ಗೆನೇ ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಇದನ್ನು ಬಂದು ನೀವು ಬೀರುನಲ್ಲಿಂದ ಎತ್ಕೋಬೇಕಾಗುತ್ತೆ. ಎತ್ಕೊಂಡು ನೀವು ಈ ಒಂದು ರೆಮಿಡಿಯಲ್ಲಿರುವಂತಹ ಇಷ್ಟು ವಸ್ತುಗಳನ್ನು ನೀವು ಅಂದರೆ 1 ರೂಪಾಯಿ ಕಾಯಿನ್ ಇರುತ್ತಲ್ವ, ಈ 1 ರೂಪಾಯಿ ಕಾಯಿನ್ನ ನೀವು ನಿಮ್ಮ ಬೀರುವಿನಲ್ಲಿನೇ ಇಟ್ಕೊಬಿಡಿ. ಈ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಒಂದು ಹಸಿರು ಗಿಡದ ಮೇಲೆ ನೀವು ಇದನ್ನ ಹಾಂ ಫ್ರೆಂಡ್ಸ್, ಇದನ್ನೆಲ್ಲ ನೀವು ತೆಗೆದುಕೊಂಡು ಹೋಗಿ ನೀವು ಹಸಿರು ಗಿಡದ ಮೇಲೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ತಿರುಗಿ ನೋಡ್ದೇ ಬಂದುಬಿಡಿ. ಬಂದು ನೀವು ಮತ್ತೆ ನೀವು ಈ 1 ರೂಪಾಯಿ ಕಾಯಿನ್ ಇರುತ್ತೆ ಅಲ್ವ, ಈ 1 ರೂಪಾಯಿ ಕಾಯಿನ್ನ ನೀವು ನಿಮ್ಮಲ್ಲೇ ಇರುವಂತಹ ಬೀರಿನಲ್ಲೇ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮತ್ತೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇದೊಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು, ನೋವುಗಳು, ಬಾಧೆಗಳು ನಿವಾರಣೆ ಆಗುತ್ತೆ ಅಂತಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆ ಇದ್ದರೆ ದೂರವಾಗುತ್ತೆ, ನಿಮ್ಮ ಕಷ್ಟಗಳೇನಾದ್ರು ಇದ್ದರೆ ದೂರವಾಗುತ್ತೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರು ದಾರಿದ್ರ್ಯತೆ ಕಾಡ್ತಾ ಇದ್ದರೆ ದೂರವಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪದಿಂದ, ಅವರ ಒಂದು ಆಶೀರ್ವಾದದಿಂದ ಮಾತೆ ಮಹಾಲಕ್ಷ್ಮಿನೇ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತೊಂದು ದಿನ ಅದ್ಭುತವಾದಂತಹ ದಿನ, ವೈಶಾಖ ಹುಣ್ಣಿಮೆ, ಅದರಲ್ಲೂ ಬುದ್ಧ ಪೂರ್ಣಿಮೆ ಎರಡೂ ಸಹ ಒಂದೇ ದಿನ, ಅದು ಸೋಮವಾರ ದಿನನೇ ಬಂದಿರುವುದು ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಅದ್ಭುತವಾದಂತಹ ದಿನದಲ್ಲಿ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಅನ್ನೋದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರ 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಮನೇಲೇ ಇರುವಂಥ ವಸ್ತುಗಳನ್ನ ನಾವು ಬಳಸ್ಕೋತೀವಿ. ಇದಕ್ಕೆ ಏನಾದ್ರು ನಾವು ಹೊರಗಡೆ ಹೋಗಿ ಏನಾದ್ರು ದುಡ್ಡು ಖರ್ಚು ಮಾಡಿ ನಮ್ಗೆ ಏನಾದ್ರು ಒಂದು ಅಂದರೆ ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡಿ ಏನಾದ್ರು ತೊಗೊಂಡು ಬರಬೇಕಾ? ಖಂಡಿತ ಇಲ್ಲ. ಪ್ರತಿಯೊಂದು ವಸ್ತುನೂ ಸಹ ಮನೇಲೇ ಇರುತ್ತೆ ಅಲ್ವಾ? ಈ ಮನೇಲೇ ಇರುವಂಥ ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಿಂದ ನಮಗೆ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ. ಬಗೆಹರಿದು ನಮಗೆ ಹಣ ವೃದ್ಧಿಯಾಗುತ್ತೆ. ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ, ನಾನಾ ಮೂಲಗಳಿಂದಲೂ ಹಣ ಬರುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಮತ್ತು ಇದರಿಂದ ಜ್ಯೋತಿಷ್ಯ ಅಂದರೆ ಇದರಿಂದ ದೋಷ ಅನ್ನೋದಿರುತ್ತೆ ನೋಡಿ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಮ್ಮಿಂದಲೇ ತಪ್ಪಾಗಿರುವಂಥ ದೋಷಗಳಿರುತ್ತೆ. ಅಂಥ ದೋಷಗಳು ಸಹ ನಾವು ಇದರಿಂದ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂದರೆ ನಾವಿಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂತಹ ವೀಳ್ಯದೆಲೆನ ತೆಗೆದುಕೊಂಡಿದ್ದೀವಿ. ಈ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ 100ಕ್ಕೆ 100ರಷ್ಟು ನಮಗೆ 100ಕ್ಕೆ ಅಂದರೆ 100ಕ್ಕೆ 101% ರಿಸಲ್ಟ್ ಕೊಡುವಂತಹ ಒಂದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಇದೊಂದು ಅದ್ಭುತವಾದಂಥ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೋಡಿ, ವೀಳ್ಯದೆಲೆಯಿಂದ ಮಾಡ್ಕೊಳ್ಳುವಂತಹ ಪರಿಹಾರ 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅಂತ ಅಂದಮೇಲೆ ನಾವು ಯಾವ ರೀತಿ ಮಾಡ್ಕೋಬೋದು ಹೇಳಿ? ಇದಕ್ಕೆ ನಾವು 1 ರೂಪಾಯಿನೂ ಸಹ ಖರ್ಚು ಮಾಡಲ್ಲ. ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಬಳಸ್ಕೊಂಡು ನಮಗೆ ಈ ಒಂದು ಚಿಕ್ಕದಾದಂಥ ಪರಿಹಾರನ ನಾವು ಮಾಡ್ಕೋತೀವಿ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನೆಲ್ಲ ಮಾಡಿಕೊಂಡು ನೀವು ಸಹ ಜೀವನದಲ್ಲಿ ಚೆನ್ನಾಗಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನು ಮಾಡ್ತೀನಿ, ನಾನು ಮಾಡಿ ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ನೀವೆಲ್ಲರೂ ನನ್ನ ಫ್ಯಾಮಿಲಿ, ನನ್ನ ಸಬ್ಸ್ಕ್ರೈಬರು ಅಂತ ಅಂದಮೇಲೆ ನಿಮಗೂ ಸಹ ಒಳ್ಳೇದಾಗಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ಆದರೆ ಇದನ್ನ ಮಾಡ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಾವು ಒಂದು ನಂಬಿಕೆ ಇಟ್ಕೊಂಡು ಮಾಡೋದ್ರಿಂದ ಅದು ನಮಗೆ ತುಂಬಾ ಫಲ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ ಇದನ್ನ ಮಾಡಿಕೊಂಡು ನಿಮಗೂ ಸಹ ಲೈಫಲ್ಲಿ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿ ಎಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends, ನಿಮ್ಗೆ ಏನಾದರೂ ಒಂದು ಡೌಟ್ ಇದ್ರೂ ಸಹ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ಯಾರು ವಾಚ್ ಮಾಡ್ತಿರೋ ಅಂಥ ವಿಜೇತ ಶಾಲಿನ ನಾವು ಗುರುತಿಸಿ ಅವ್ರಿಗೆ ತಿಂಗಳ ಎಂಡಲ್ಲಿ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯದ ಜೊತೆಗೆ i5 mobile ಸಹ ನಿಮಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂತಹ ಅದೃಷ್ಟಶಾಲಿ ನೀವೇ ಆಗಿರ್ಬೋದಲ್ವಾ? ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ನೀವು ವಾಚ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗುವಂಥ, ನಿಮ್ಮೆಲ್ಲರಿಗೂ ಉಪಯೋಗವಾಗುವಂಥ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.